ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅವರ ಜೊತೆ ಗೃಹ ಮಂತ್ರಿಗಳಾದಂತಹ ಜಿ ಪರಮೇಶ್ವರ್ ಅವರು ಸಾಹೇಬರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಈಗಾಗಲೇ ವೇದಿಕೆಯಲ್ಲಿ ಹಿರಿಯ ಚೇತನ ಮುತ್ಸದ್ದಿ ನಾಯಕರು, ಜನಪ್ರಿಯ ಹಾಗೂ ಜಿ ಪರಮೇಶ್ವರ್ ಸಾಹೇಬರು ಹಾಗೂ ಎಸ್ ಎಸ್ ಮಲ್ಲಿಕಾರ್ಜುನ ಸಾಹೇಬರು ಅವರಿಗೆ ಶುಭವನ್ನ ಕ್ರಿಯಾಶೀಲ ಲೋಕಸಭಾ ಸದಸ್ಯರಾದಂತಹ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಸಹ ವೇದಿಕೆಯಲ್ಲಿ ಈಗಾಗಲೇ ಇದ್ದಾರೆ. ದಯಮಾಡಿ ವೇದಿಕೆಗೆ ಯಾರು ಒಂದು ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟಿ. ವೆದರ್ ರಿಪೋರ್ಟ್ ಇವತ್ತು ಅಷ್ಟು ಸರಿ ಇಲ್ದಿದ್ರು ಬೈ ರೋಡಲ್ಲಿ ಬಂದು ಸಾಹೇಬರ ಹುಟ್ಟುಹಬ್ಬದಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಭಾಗವಹಿಸಿದ್ದಾರೆ. ಅವರಿಗೆ ಎಲ್ಲ ಎಸ್ ಎಸ್ ಎಂ ಅಭಿಮಾನಿಗಳು ಹಾಗೂ ದಾವಣಗೆರೆಯ ಮಹಾಜನತೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಲ್ಲಿಸ್ತಾ ಇದ್ದೇವೆ. ಸರ್ವ ಜನಾಂಗದ ನಾಯಕರು, ಜನಪ್ರಿಯ ಮುಖ್ಯಮಂತ್ರಿಗಳಾದಂತ
ಮುತ್ಸದ್ದಿ ನಾಯಕರು, ಜನಪ್ರಿಯ ಶಾಸಕರಾದಂಥ.
ಜೋರ ಚಪ್ಪಾಳೆ ತಟ್ಟಿ ಮುಖ್ಯಮಂತ್ರಿಗಳಿಗೆ. ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಹಾಗೂ ಲೋಕಸಭಾ ಸದಸ್ಯರಾದಂತಹ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಗೌರವವನ್ನ ಸಲ್ಲಿಸ್ತಾ ಇದ್ದಾರೆ. ಬಂದಂತ ಗಣ್ಯರನ್ನ ಸ್ವಾಗತಿಸಲಿದ್ದಾರೆ ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಎಚ್ ಪಿ ಮಂಜಪ್ಪನವರು. ಅದೇ ರೀತಿ ಗೃಹ ಮಂತ್ರಿಗಳಾದಂತಹ ಡಾಕ್ಟರ್
ಸಮಾರಂಭದಲ್ಲಿ ತೊಂಬತ್ನಾಲ್ಕು ವರ್ಷಗಳನ್ನ ಪೂರೈಸಿ ತೊಂಬತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇರ್ತಕ್ಕಂಥ ಮಾನ್ಯ ಶಾಮನೂರು ಶಿವಶಂಕರಪ್ಪನವರೇ, ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರೇ, ಹೋಮ್ ಮಿನಿಸ್ಟರ್ ಅವರಾದಂಥ ಡಾಕ್ಟರ್ ಪರಮೇಶ್ವರ್ ಅವರೇ, ಇನ್ನೊಬ್ಬರು ಸಚಿವರಾದಂಥ ಶಾಮನೂರು ಶಿವಶಂಕರಪ್ಪನವರ ಪುತ್ರರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ ಅವರೇ, ಲೋಕಸಭಾ ಸದಸ್ಯರಾದಂಥ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ ಅವರೇ, ಶಾಸಕರಾದಂಥ ಬಸವಂತಪ್ಪ ಅವರೇ, ಇನ್ನೊಬ್ಬರು ಶಾಸಕ ಜಗಳೂರು ಶಾಸಕರಾದಂಥ ದೇವೇಂದ್ರಪ್ಪ ಅವರೇ, ಮಾಜಿ ಶಾಸಕರಾದಂಥ ಆಂಜನೇಯ ಅವರೇ, ಶಿವಗಂಗಾ ಅವರೇ, ಶಾಂತನಗೌಡ ಅವರೇ, ಪಪ್ಪಿ ಅವರೇ, ಆ ಆಯ್ತಾಯ್ತು ಯಾ ಎಲ್ಲಾರು ಲತಾ ಲತಾ ಮಲ್ಲಿಕಾರ್ಜುನ ಅವರೇ, ಇತರೆ ಎಲ್ಲ ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಗಣ್ಯರೇ, ಸೋದರ ಸೋದರಿಯರೇ, ಮಾಧ್ಯಮದ ಗೆಳೆಯರೇ, ಶಿವಶಂಕರಪ್ಪನವರ ಜನ್ಮದಿನ ಇವತ್ತು. ಅವರು ತೊಂಬತ್ನಾಲ್ಕು ವರ್ಷಗಳನ್ನ ಪೂರೈಸಿ ತೊಂಬತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಐವತ್ತು ಸಾಮೂಹಿಕ ಮದುವೆಗಳನ್ನ ಏರ್ಪಾಡು ಮಾಡಿದ್ದಾರೆ. ನಾನು ಮೊದಲಿಗೆ ಶಿವಶಂಕರಪ್ಪನವರಿಗೆ ಶುಭ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಅಷ್ಟೇ ಅಲ್ಲ, ದೇವರು ಅವರಿಗೆ ಆಯಸ್ಸು, ಆರೋಗ್ಯ ಮತ್ತೆ ಇನ್ನೆಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಅವರು ಶತಾಯು ಆಗಲಿ ಅಂತೇಳಿ ಹಾರೈಸ್ತೇನೆ. ನನಗೇನು ಅವರು ಆರೋಗ್ಯ ನೋಡಿದ್ರೆ ನೂರು ವರ್ಷ ತುಂಬಿಸೋದೇನು ಕಷ್ಟ ಏನಿಲ್ಲ.
ಅದರಿಂದ ಈಗಲೂ ಕೂಡ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ತೊಂಬತ್ನಾಲ್ಕಾದರೂ ಕೂಡ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜೀವನದಲ್ಲಿ ಬಹಳ ಪ್ರಯತ್ನವನ್ನು ಮಾಡಿ, ಸಮಾಜಮುಖಿಯಾಗಿ ಕೆಲಸವನ್ನು ಮಾಡಿ, ವ್ಯಾಪಾರ, ಶೈಕ್ಷಣಿಕ ಶಿಕ್ಷಣ ಸಂಸ್ಥೆಗಳು ಇವುಗಳನ್ನೆಲ್ಲ ಕಟ್ಟಿ ಬಹಳ ಎತ್ತರಕ್ಕೆ ಬೆಳೆಸಿದ್ದಾರೆ. ಅಂತ ರಾಜಕಾರಣದಲ್ಲೂ ಕೂಡ ಏಳು ಬಾರಿ ಅಲ್ಲ, ಒಂದ್ಸಾರಿ ಎಂ ಪಿ, ಆರು ಬಾರಿ ಶಾಸಕರಾಗಿ, ಸಚಿವರಾಗಿ, ಲೋಕಸಭಾ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಸಾರ್ವಜನಿಕ ಜೀವನದಲ್ಲೂ ಕೂಡ ಕೆಲಸ ಮಾಡಿದ್ದಾರೆ, ವೈಯಕ್ತಿಕವಾಗಿ ಸಾಧನೆ ಮಾಡಿದ್ದಾರೆ. ಜೊತೆಗೆ ಆಯುಷ್ ಇದೆಯಲ್ಲ, ತೊಂಬತ್ನಾಲ್ಕು ವರ್ಷಗಳು, ತೊಂಬತ್ನಾಲ್ಕು ವರ್ಷಗಳನ್ನು ಪೂರೈಸಿ ತೊಂಬತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಅವರು ಶತಾಯು ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ ದೇವರಲ್ಲಿ. ಆ ಆಮೇಲೆ ಅಖಿಲ ಭಾರತ ಹಿಂದೂ ಮಹಾಸಭಾದ ವೀರಶೈವ ಆ ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಮೂರನೇ ಬಾರಿಯಲ್ಲ, ಮೂರನೇ ಬಾರಿ ಚುನಾವಣೆಯಲ್ಲಿ ಅವರು ಭಾಗವಹಿಸಿ ಮತ್ತೆ ವಿಜಯಶಾಲಿಯಾಗಿದ್ದಾರೆ. ಅವರು ಇನ್ನೊಂದು ಸಾರಿ ಎಲೆಕ್ಷನ್ ನಿಂತ್ಕೊಳ್ತೀವಿ ಅಂತಕ್ಕಂಥ ಹುಮ್ಮಸ್ಸಿದೆ, ಹುಮ್ಮಸ್ಸಿದೆ, ಹುಮ್ಮಸ್ಸು ಏನು ಕಡಿಮೆ ಆಗಿಲ್ಲ. ನಾವು ಮುಂದಿನ ಎಲೆಕ್ಷನ್ನಲ್ಲಿ ಅವರು ಹುಮ್ಮಸ್ಸಿನಿಂದ ನಿಂತ್ಕೋತೀವಿ ಅಂತಂದ್ರೆ ಮತ್ತೆ ಟಿಕೆಟ್ ಕೊಡೋಣ. ಕಾಂಗ್ರೆಸ್ ಪಾರ್ಟಿ ಅವರಿಗೆ ಮತ್ತೆ ಟಿಕೆಟ್ ಕೊಡ್ತಕ್ಕಂಥ ಕೆಲಸವನ್ನ ಮಾಡೋಣ. ಆದ್ರೆ ಹುಮ್ಮಸ್ಸು ಇರಬೇಕು, ಅವ್ರು ನಿಂತ್ಕೋತೀವಿ ಅಂತಕ್ಕಂಥದ್ದು ಇರ್ಬೇಕು. ಏನಪ್ಪ ಮಲ್ಲಿಕಾರ್ಜುನ, ಹ್ಮ್ ಇದೆ ಇದೆಯಲ್ಲ. ಮತ್ತೆ ಯಾವಾಗಲೂ ಕೂಡ ಲವಲವಿಕೆಯಿಂದ ಇರ್ತಾರೆ, ಕ್ರಿಯಾಶೀಲರಾಗಿರ್ತಾರೆ. ಈಗಲೂ ಕೂಡ ಅವರು ಶಿಕ್ಷಣ ಸಂಸ್ಥೆಗಳನ್ನ ನಡೆಸ್ತಕ್ಕಂಥ ಪ್ರಾಮಾಣಿಕ ಅದರ ಕಾರ್ಯದರ್ಶಿಯಾಗಿ ಕಾರ್ಯದರ್ಶಿಯಾಗಿ ಇವತ್ತು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ಅವರಿಗೆ ಆಯಸ್ಸು, ಆರೋಗ್ಯ, ಈಗಾಗಲೇ ಹಣಕಾಸಿನ ಎಲ್ಲ ಸಿಕ್ಕಿದೆ.
ಆ ದಾನ ಧರ್ಮಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಅವರು ಇನ್ನೂ ದಾನ ಧರ್ಮಗಳನ್ನ ಮುಂದುವರಿಸ್ತಕ್ಕಂಥ ಕೆಲಸವನ್ನ ಮಾಡಲಿ ಅಂತೇಳಿ ಹಾರೈಸ್ತೇನೆ. ಆಮೇಲೆ ಹೌದಾ? ಹಾ, ಸಿಕ್ಸರು ಬೌಂಡ್ರಿ ನೀನು ಬೌಲ್ ಮಾಡ್ತಿದೀಯಾ, ಅದಕ್ಕೆ ಸಿಕ್ಸರ್ ಹೊಡೆದಿರೋದು, ಅದಕ್ಕೆ ಫೋರ್ ಹೊಡೆದಿರೋದು. ಅದೇನೇ ಆಗ್ಲಿ, ಅವರು ಈಗಾಗಲೇ ಶತಾಯು ಆದ್ರೆ ಸಿಕ್ಸರ್ ಹೊಡೆದಾಗೆ. ಸೊ ಇದೇ ಸಂದರ್ಭದಲ್ಲಿ ಐವತ್ತು ಸಾಮೂಹಿಕ ವಿವಾಹಗಳನ್ನು ನೆರವೇರಿಸಿದ್ದಾರೆ. ಅವರು ಯಾವಾಗಲೂ ಕೂಡ ಮದುವೆ ಇದೆಯಲ್ಲ, ಸರಳವಾಗಿ ಮಾಡ್ತಿರ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಜೊತೆಗೆ ನಮ್ಮ ಸಾಮಾಜಿಕ ವ್ಯವಸ್ಥೆ ಬದಲಾವಣೆ ಆಗಬೇಕಾದ್ರೆ ಅಂತರ್ಜಾತಿ ಮದುವೆಗಳು ಹೆಚ್ಚು ಹೆಚ್ಚು ಆಗಬೇಕು. ಅಂತರ್ಜಾತಿ ಮದುವೆಗಳು ಹೆಚ್ಚು ಹೆಚ್ಚು ಆಗಬೇಕು. ಅದು ಆದಾಗ ಮಾತ್ರ ನಾವು ಜಾತ್ಯತೀತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಹೊಸದಾಗಿ ನೂತನವಾಗಿ ನವದಂಪತಿಗಳಾಗ್ತಾ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಶುಭ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಆದರೆ ಒಂದು ಮಾತ್ರ ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಭಾರತ ದೇಶದಲ್ಲಿ ಈಗಾಗಲೇ ನೂರ ನಲವತ್ತ ನಲವತ್ತೈದು ಕೋಟಿ ಆಗ್ಬಿಟ್ಟಿದೆ ಜನಸಂಖ್ಯೆ. ನಾವು ಜಗತ್ತಿನಲ್ಲೇ ನಂಬರ್ ಒನ್ ಆಗ್ಬಿಟ್ಟಿದ್ದೀವಿ. ನಂಬರ್ ಒನ್ ಯಾವುದ್ರಲ್ಲಿ? ಜನಸಂಖ್ಯೆಯಲ್ಲಿ. ಅದರಿಂದ ಒಂದು ಅಥವಾ ಎರಡು, ಅದಕ್ಕಿಂತ ಜಾಸ್ತಿ ಇರಬಾರ್ದು. ಒಂದು ಅಥವಾ ಎರಡು, ಅದು ಮಕ್ಕಳು ಇರಲಿ ಮಾಡಿ ಅಂತ ಹೇಳಿ ಮಾಡ್ತಾ. ಯಾಕಂದ್ರೆ ಈ ದೇಶದ ಕೊಡುಗೆ ಏನಪ್ಪ, ಈ ದೇಶಕ್ಕೆ ಕೊಡುಗೆ ಏನಪ್ಪ ಅಂತಂದ್ರೆ, ಒಂದು ಸರಳವಾಗಿ ಮದುವೆ ಆಗ್ತಕ್ಕಂಥದ್ದು, ಸಾಮೂಹಿಕ ಮದುವೆ ಆಗ್ತಕ್ಕಂಥದ್ದು, ಅಂತರ್ಜಾತಿ ಮದುವೆ ಆಗ್ತಕ್ಕಂಥದ್ದು, ಅಂತರ್ಧರ್ಮೀಯ ಮದುವೆ ಆಗ್ತಕ್ಕಂಥದ್ದು. ಇದಾದ್ರೆ ನಾವು ಜಾತ್ಯತೀತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಜೊತೆಗೆ ಲಿಂಗ ತಾರತಮ್ಯ ಇದೆ ನಮ್ಮ ಸಮಾಜದಲ್ಲಿ, ಲಿಂಗ ತಾರತಮ್ಯ ಇದೆ. ಈ ತಾರತಮ್ಯವನ್ನು ತೊಡೆದಾಕ್ಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಅದಕ್ಕೋಸ್ಕರನೇ ಮಹಿಳೆಯರಿಗೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿ ಕುಟುಂಬದ ಯಜಮಾನಿಯರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ. ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬ ಕುಟುಂಬದ ಯಜಮಾನಿಯರಿಗೆ ಎರಡು ಲಕ್ಷ ರೂಪಾಯಿ ಕೊಡ್ತಾ ಇದ್ದೀವಿ. ಜೊತೆಗೆ ಜೊತೆಗೆ ಎಲ್ಲ ಹೆಣ್ಮಕ್ಳಿಗೂ ಕೂಡ ಯಾವುದೇ ಜಾತಿ, ಧರ್ಮ ಅಥವಾ ಶ್ರೀಮಂತರು ಆ ಥರ ಏನಿಲ್ಲ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಫ್ರೀ ಬಸ್ ಬಸ್ನಲ್ಲಿ ಪ್ರ ಪ್ರಯಾಣ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಪುಕ್ಕಟಿಯಾಗಿ ಪ್ರಯಾಣವನ್ನು ಮಾಡ್ತಕ್ಕಂಥ ಮಾಡ್ತೀವಿ. ಇದರ ಅರ್ಥ ಏನು ಅಂತಂದ್ರೆ ಸ್ತ್ರೀ ಸ್ತ್ರೀಯರು ಕೂಡ ಸಬಲರಾಗಬೇಕು, ಮಹಿಳೆಯರು ಕೂಡ ಸಬಲರಾಗಬೇಕು, ಎಲ್ಲ ಜನರು ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲರಾದಾಗ ಮಾತ್ರ ನಾವು ಜಾತ್ಯತೀತ ರಾಷ್ಟ್ರವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ಎಲ್ಲರನ್ನೂ ಕೂಡ ಮುಖ್ಯವಾಹಿನಿಗೆ ತರಲಿಕ್ಕೆ ಸಾಧ್ಯ ಆಗ್ತದೆ. ಅಂತ ಸಮಾಜ ಆಗ್ಬೇಕಾದ್ರೆ ಜಾತಿ ವ್ಯವಸ್ಥೆ ಹೋಗ್ಬೇಕು, ವರ್ಗ ವ್ಯವಸ್ಥೆ ಹೋಗ್ಬೇಕು. ಇದನ್ನೇ ಬಸವಣ್ಣವ್ರು ಹೇಳುದು, ವರ್ಗ ಹೋಗ್ಬೇಕು, ಜಾತಿ ಹೋಗ್ಬೇಕು, ಜಾತಿ ಹೋಗ್ಬೇಕು. ಅದಕ್ಕೆ ಬಸವಣ್ಣವರು ಏನಂತ ಹೇಳ್ಕೊಂಡಿದ್ದಾರೆ ಅಂತಂದ್ರೆ, ಇವ ನಾರವ ಅಂತ ಹೇಳ್ಬೇಡಿ, ಇವ ನಮ್ಮವ ಅಂತ ಹೇಳಿ ಅಂತ ಹೇಳ್ತಾರೆ. ಇವ ನಾರವ ಅಂತ ಹೇಳ್ಬೇಡಿ, ಇವನು ಯಾರು ಅಂತ ಕೇಳಕ್ ಹೋಗ್ಬೇಡಿ, ಇವ ನಮ್ಮವರು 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 ಅಂತ ಹೇಳ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿ ಮತ್ತೊಮ್ಮೆ ಎಲ್ಲ ನೂತನ ವಧುವರರಿಗೆ ಶುಭವನ್ನ ಕೋರಿ ಶಾಮನೂರು ಶಿವಶಂಕರಪ್ಪನವರಿಗೆ ಶಾಮನೂರು ಶಿವಶಂಕರರಿಗೆ ಬರೀ ಶುಭ ಕೋರೋದಷ್ಟೇ ಅಲ್ಲ, ನೀವು ನೂರ ಇಪ್ಪತ್ತೈದು ವರ್ಷ ಬಾಳ್ಬೇಕು. ಯಾಕಂದ್ರೆ ಮಹಾತ್ಮ ಗಾಂಧೀಜಿಯವರಿಗೆ ಒಂದು ಸಾರಿ ಅವರ ಶಿಷ್ಯ ಪತ್ರ ಬರೀತಾರೆ, ಏನಂತ ಅಂತಂದ್ರೆ ನೀವು ನೂರು ವರ್ಷ ಬಾಳಿ ಅಂತ ಬರೀತಾರೆ. ಅವ್ರು ಏನಂತ ಉತ್ತರ ಕೊಡ್ತಾರೆ ಗೊತ್ತಾ? ನಾನು ನೂರು ವರ್ಷ ಅಲ್ಲ, ನೂರ ಇಪ್ಪತ್ತೈದು ವರ್ಷ ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ. ನೂರ ಇಪ್ಪತ್ತೈದು ವರ್ಷ ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ನೂರು ವರ್ಷದ ಮೇಲೆ ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ ನೋಡಿ. ಆ ಶಾಮನೂರು ಶಿವಶಂಕರಪ್ಪರವರು ಅವರು ಸಮಾಜ ಸೇವೆ ಮುಂದುವರಿಸಲಿ, ನೂರ ವರ್ಷ ದಾಟ್ಲಿ ಅಂತಕ್ಕಂಥ ಶುಭವನ್ನು ಕೋರಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.